ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಇನ್ನು ಮುಂದೆ ಬಿಜೆಪಿ ನಾಯಕರಲ್ಲ ಯತ್ನಾಳ್ ಆರು ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟಿಸಲಾಗಿದೆ ಯತ್ನಾಳ್ ಪಕ್ಷದಿಂದ ಹೊರಗೆ ಯತ್ನಾಳ್ ಹಾಕಿದ್ ಯಾಕೆ ಯತ್ನಾಳ್ ಏನಂದ್ರು ವಿಜೇಂದ್ರ ಕೊಟ್ಟಂತಹ ಕಾರಣ ಏನು ಬಿಜೆಪಿಯಿಂದ ನೆಕ್ಸ್ಟ್ ಯಾರು ಯಾರನ್ನ ಹೊರಗೆ ಹಾಕೋದಕ್ಕೆ ಸಿದ್ಧತೆ ನಡೀತಾ ಇದೆ ನೋಡೋಣ ಯತ್ನಾಳ್ ವಿಜಯೇಂದ್ರೆ ಇಲ್ಲಿ ಚಾ ತುಟ್ಟೆ ಐತ್ರಿ ಅಂತ ಬಡವ್ರು ಕುಡಿ ಚಾ ಇಲ್ಲ ನಾವೆಲ್ಲ ಹೋರಾಟ ಹಂಗ್ ಸೀರಿಯಸ್ ಇದೆ ಪಾದೆ ಆದ್ರೆ ಇದಕ್ ಮಾಡ್ತಿದ್ವಿ ನಾಟಕ ಸಿಡಿ ಇಟ್ಕೊಂಡೇ ಅವರು ಮಂತ್ರಿ ಆಗ್ತಾರೆ ಯಾರ ರಾಜ ರಾಜ್ಯ ಆಗ್ಬೇಕು ಅಪ್ಪ ಮಕ್ಕಳ ಜೋಡ ಉದ್ಘಾಟನೆ ಮಾಡಿದ್ದಾರೆ ಕಾರ್ಯಕರ್ತರ ಮನಸ್ಸಿಗೆ ಒಂದು ನೆಮ್ಮದಿ ಬಂದಿದೆ ಬಿಜೆಪಿಯ ಫೈರ್ ಬ್ರಾಂಡ್ ನಾಯಕ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅನ್ಕೊಂಡಂಗೆ ಹೈಕಮಾಂಡ್ ಶಿಸ್ತು ಕ್ರಮ ತಗೊಂಡಿದೆ ದೆಹಲಿ ನಾಯಕರು ಎಲ್ಲವನ್ನು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ ಅಂತ ಯತ್ನಾಳ್ ಪದೇ ಪದೇ ಹೇಳುತ್ತಿದ್ದ ಮಾತು ನಿಜವಾಗಿದೆ ಪಕ್ಷ ವಿರೋಧಿಗಳನ್ನು ಭಾರತೀಯ ಜನತಾ ಪಕ್ಷ ಎಂದಿಗೂ ಸಹಿಸಲ್ಲ ಅಂತ ಯತ್ನಾಳ್ ಆಡಿದ ಮಾತುಗಳು ನಿಜವಾಗಿದೆ ಆದರೆ ಯತ್ನಾಳ್ ಅಂದುಕೊಂಡಂತೆ ಯತ್ನಾಳ್ ವಿರೋಧಿಗಳನ್ನು ಹೈಕಮಾಂಡ್ ಉಚ್ಚಾಟಿಸಿಲ್ಲ ಯಡಿಯೂರಪ್ಪ ಮತ್ತು ಬಿವೈ ವಿಜಯೇಂದ್ರ ವಿರುದ್ಧವೂ ಹೈಕಮಾಂಡ್ ಶಿಸ್ತು ಕ್ರಮ ತೆಗೆದುಕೊಂಡಿಲ್ಲ ಬದಲಿಗೆ ಬಸನ್ಗೌಡ ಪಾಟೀಲ್ ಯತ್ನಾಳ್ರನ್ನೇ ಬಿಜೆಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟಿಸಲಾಗಿದೆ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಸದಸ್ಯ ಕಾರ್ಯದರ್ಶಿ ಓಂ ಪಾಠಕ್ ಬಸನ್ಗೌಡ ಪಾಟೀಲ್ ಯತ್ನಾಳ್ರನ್ನೇ ಉಚ್ಚಾಟಿಸಿ ಆದೇಶ ಹೊರಡಿಸಿದ್ದಾರೆ ಬಸನ್ಗೌಡ ಯತ್ನಾಳ್ ಉಚ್ಛಾಟನೆಯ ಆದೇಶ ಹೀಗಿದೆ ಭಾರತೀಯ ಜನತಾ ಪಕ್ಷ ಕೇಂದ್ರ ಶಿಸ್ತು ಸಮಿತಿ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದು ಇವರಿಗೆ ಶ್ರೀ ಬಸನ್ಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ನಗರ ಶಾಸಕರು ಸಿಂದಗಿ ರಸ್ತೆ ಮುಕ್ಕಂಪೋಸ್ಟ್ ಐನಾಪುರ ತಾಲೂಕು ವಿಜಯಪುರ ಜಿಲ್ಲೆ ಕರ್ನಾಟಕ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾದ ಶೋಕಾಸ್ ನೋಟಿಸ್ಗೆ ನಿಮ್ಮ ಪ್ರತಿಕ್ರಿಯೆಯನ್ನು ಪಕ್ಷದ ಕೇಂದ್ರ ಶಿಸ್ತು ಸಮಿತಿಯು ಪರಿಗಣಿಸಿದೆ ಈ ಹಿಂದಿನ ಶೋಕಾಸ್ ನೋಟಿಸ್ಗಳಿಗೆ ಪ್ರತಿಕ್ರಿಯೆಯಾಗಿ ಉತ್ತಮ ನಡವಳಿಕೆ ಮತ್ತು ನಡವಳಿಕೆಯ ಭರವಸೆಗಳನ್ನು ನೀವು ನೀಡಿರುತ್ತೀರಿ ಆದರೂ ನೀವು ಪಕ್ಷದ ಶಿಸ್ತನ್ನು ಪದೇ ಪದೇ ಉಲ್ಲಂಘಿಸುತ್ತಿರುವುದನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ ಆದ್ದರಿಂದ ನಿಮ್ಮನ್ನು ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ವರ್ಷಗಳ ಅವಧಿಗೆ ಉಚ್ಚಾಟಿಸಲು ನಿರ್ಧರಿಸಲಾಗಿದೆ ಜೊತೆಗೆ ನೀವು ಇಲ್ಲಿಯವರಿಗೆ ಹೊಂದಿದ್ದ ಪಕ್ಷದ ಹುದ್ದೆಗಳಿಂದಲೂ ನಿಮ್ಮನ್ನು ತೆಗೆದುಹಾಕಲಾಗಿದೆ ಇಂತಿ ಓಂ ಪಾಠಕ್ ಸದಸ್ಯ ಕಾರ್ಯದರ್ಶಿ ಕೇಂದ್ರ ಶಿಸ್ತು ಸಮಿತಿ ಓಂ ಪಾಠಕ್ ಅವರು ಯತ್ನಾಳ್ ಉಚ್ಚಾಟನೆಯ ಆದೇಶ ಈಗ ರಾಜ್ಯ ಬಿಜೆಪಿಯಲ್ಲಿ ತಲ್ಲಣೆ ಎಬ್ಬಿಸಿದೆ ಯಾಕಂದ್ರೆ ಯತ್ನಾಳ್ ನಾನು ಪಕ್ಷನಿಷ್ಠ ಅಂತ ಹೇಳಿಕೊಂಡಿದ್ರು ಹಾಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಭ್ರಷ್ಟ ಲೂಟಿಕೋರ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತೆಲ್ಲ ಮೂದಲಿಸಿದ್ರು ರಾಜ್ಯಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆಸಬೇಕು ಅಂತಾನೂ ಪಟ್ಟು ಹಿಡಿದಿದ್ರು ದೆಹಲಿಗೂ ನಾಲ್ಕು ಸಲ ದಂಡಯಾತ್ರೆ ಮಾಡಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಜೆ ಪಿ ನಡ್ಡಾ ಅವರನ್ನು ಭೇಟಿ ಮಾಡಿ ದೂರು ಕೊಟ್ಟಿದ್ರು ಈಗ ನೋಡಿದ್ರೆ ಬಸನ್ಗೌಡ ಪಾಟೀಲ್ ಯತ್ನಾಳ್ನ್ನೇ ಬಿಜೆಪಿಯಿಂದ ಆರು ವರ್ಷ ಉಚ್ಚಾಟಿಸಲಾಗಿದೆ ಹಾಗಿದ್ರೆ ಯತ್ನಾಳ್ನ್ನೇ ಪಕ್ಷದಿಂದ ಉಚ್ಚಾಟಿಸಲು ಕಾರಣಗಳೇನು ಅಂತ ನೋಡೋದಾದ್ರೆ ಒಂದು ರಾಜ್ಯಕ್ಕೆ ಬಂದಿದ್ದ ಉಸ್ತುವಾರಿಗಳನ್ನೇ ಭ್ರಷ್ಟರು ಅಂದಿದ್ರು ಎರಡು ಅರುಣ್ ಸಿಂಗ್ ಸೂಟ್ಕೇಸ್ ಗಿರಾಕಿ ಅಂತ ಹೇಳಿದ್ರು ಮೂರು ರಾಧಾ ಮೋಹನ್ ದಾಸ್ ಕೂಡ ಭ್ರಷ್ಟ ನಾಯಕ ಅಂದಿದ್ರು ನಾಲ್ಕು ಸಿಎಂ ಸ್ಥಾನ ಎರಡು ಸಾವಿರ ಕೋಟಿಗೆ ಸೇಲ್ ಆಗಿದೆ ಅಂತ ಹೇಳಿದ್ರು ಐದು ಹೈಕಮಾಂಡ್ ಟಾಪ್ ಐದು ನಾಯಕರ ಮೇಲೂ ಸಿಟ್ಟಾಗಿದ್ರು ಆರು ಕುಟುಂಬ ರಾಜಕೀಯ ಭ್ರಷ್ಟರಿಗೆ ಅಂತ ನಿಂದಿಸಿದ್ರು ಏಳು ಯಡಿಯೂರಪ್ಪ ಲಿಂಗಾಯತ ನಾಯಕನೇ ಅಲ್ಲ ಅಂದಿದ್ರು ಎಂಟು ವಿಜಯೇಂದ್ರ ಭ್ರಷ್ಟ ಅಡ್ಜಸ್ಟ್ಮೆಂಟ್ ನಾಯಕ ಅಂದಿದ್ರು ಒಂಬತ್ತು ಬಹಿರಂಗವಾಗಿ ಮಾತಾಡಬೇಡಿ ಅಂದರೂ ಸಭೆಗಳನ್ನು ನಡೆಸಿದ್ರು ಹತ್ತು ಪದೇ ಪದೇ ಪಕ್ಷದ ಶಿಸ್ತು ಉಲ್ಲಂಘಿಸಿ ಅಗೌರವ ತೋರಿಸಿದ್ರು ಈ ಹತ್ತು ಪ್ರಮುಖ ಕಾರಣಗಳೇ ಇವತ್ತು ಯತ್ನಾಳ್ ಬಿಜೆಪಿಯಿಂದ ಉಚ್ಚಾಟನೆಯಾಗುವಂತೆ ಮಾಡಿದೆ ಬಿಜೆಪಿಯ ಶಿಸ್ತಿನ ಸಿಪಾಯಿಯಾಗಿದ್ರು ಪಕ್ಷದ ನಿಯಮ ಮೀರಿದ್ದು ಯತ್ನಾಳ್ರಿಗೆ ಮುಳುವಾಯಿತು ಎಷ್ಟೇ ಪಕ್ಷನಿಷ್ಠೆ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಮಾತಾಡಿ ಅಂತ ಹತ್ತಾರು ಸಲ ಹೇಳಿದ್ರೂ ಯತ್ನಾಳ್ ಕೇಳಲಿಲ್ಲ ಹಾಗಾಗಿ ಯತ್ನಾಳ್ ಆರು ವರ್ಷ ಬಿಜೆಪಿಯಿಂದಲೇ ಉಚ್ಚಾಟಿಸಲಾಗಿದೆ ಆರು ವರ್ಷ ಉಚ್ಚಾಟನೆಗೆ ಯತ್ನಾಳ್ ಸಿಟ್ಟು ಹೊರಹಾಕಿದ್ದಾರೆ ಸತ್ಯವಂತರಿಗಿದು ಕಾಲವಲ್ಲ ದುಷ್ಟ ಜನರಿಗೆ ಸುಭಿಕ್ಷ ಕಾಲ ಉಪಕಾರ ಮಾಡಿದರೆ ಅಪಕರಿಸುವ ಕಾಲ ಸಕಲವು ತಿಳಿದವಗೆ ದುರ್ಭಿಕ್ಷ ಕಾಲ ಧರ್ಮ ಮಾಡಲು ನಿರ್ಮೂಲವಾಗುವ ಕಾಲ ಕರ್ಮಿ ಪಾತಕರಿಗೆ ಬಹುಸೌಖ್ಯ ಕಾಲ ಸತ್ಯವಂತರಿಗಿದು ಕಾಲವಲ್ಲ ವಂಶ ರಾಜಕೀಯ ಭ್ರಷ್ಟಾಚಾರ ಪಕ್ಷದೊಳಗಿನ ಸುಧಾರಣೆಗಳ ವಿರುದ್ಧ ಮಾತನಾಡಿದ್ದಕ್ಕಾಗಿ ಏಕ ವ್ಯಕ್ತಿ ದಬ್ಬಾಳಿಕೆಯನ್ನು ತೆಗೆದುಹಾಕಿ ಮತ್ತು ಉತ್ತರ ಕರ್ನಾಟಕವನ್ನು ಅಭಿವೃದ್ಧಿಪಡಿಸಲು ವಿನಂತಿಸಿದ್ದಕ್ಕಾಗಿ ಪಕ್ಷವು ನನ್ನನ್ನು ಆರು ವರ್ಷಗಳ ಕಾಲ ಪಕ್ಷದಿಂದ ಹೊರಹಾಕಿ ಪಕ್ಷವು ನನಗೆ ಬಹುಮಾನ ನೀಡಿದೆ ಅಂತ ಸಿಟ್ಟು ಹೊರಹಾಕಿದ್ರು ಇನ್ನು ಯತ್ನಾಳ್ ಉಚ್ಛಾಟನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಮರ್ಥನೆ ಮಾಡಿಕೊಂಡು ಪೋಸ್ಟ್ ಹಾಕಿದ್ದಾರೆ ಸುದೀರ್ಘ ಕಾಲ ಸ್ಥಿತಿಗತಿ ಅವಲೋಕಿಸಿ ಅನಿವಾರ್ಯವಾಗಿ ತಗೊಂಡ ಕ್ರಮವಿದು ವರಿಷ್ಠರಿಗೆ ನಾನಿಂದು ದೂರುಗಳನ್ನು ಹೇಳಿಕೊಂಡಿಲ್ಲ ದಾಖಲಿಸಿಯೂ ಇಲ್ಲ ವರಿಷ್ಠರು ತೆಗೆದುಕೊಂಡಿರುವ ಶಿಸ್ತು ಕ್ರಮವನ್ನ ನಾನು ಸಂಭ್ರಮಿಸಲಾರೆ ಯತ್ನಾಳ್ ಉಚ್ಚಾಟನೆ ಬೆಳವಣಿಗೆಯನ್ನು ದುರದೃಷ್ಟಕರವೆಂದು ದುಃಖಿಸುತ್ತೇನೆ ಎಲ್ಲರೂ ಸೇರಿ ರಚನಾತ್ಮಕ ಸಲಹೆಗಳನ್ನು ಸ್ವೀಕರಿಸಿ ಪಕ್ಷವನ್ನ ಮುನ್ನಡೆಸೋಣ ನರೇಂದ್ರ ಮೋದಿಯವರಿಗೆ ಹೆಗಲು ಕೊಡೋಣ ಪಕ್ಷದ ವರಿಷ್ಠರ ನಿರೀಕ್ಷೆಯ ಗುರಿ ತಲುಪೋಣ ಹೀಗೆ ವಿಜಯೇಂದ್ರ ಕೂಡ ಯತ್ನಾಳ್ ಉಚ್ಚಾಟನೆ ಬಗ್ಗೆ ಪಕ್ಷದ ಸಾಮಾಜಿಕ ಜಾಲತಾಣದ ವೇದಿಕೆಯಲ್ಲಿ ಬರ್ಕೊಂಡಿದ್ದಾರೆ ಯತ್ನಾಳ್ ಔಟ್ ಶೋಕಾಸ್ ನೋಟಿಸ್ ಪಡೆದವರಿಗೆ ಟೆನ್ಷನ್ ಪಕ್ಷದ ಶಿಸ್ತು ಉಲ್ಲಂಘಿಸಿದ್ದಕ್ಕೆ ಯತ್ನಾಳ್ ಬಿಜೆಪಿ ಹೈಕಮಾಂಡ್ ಪಕ್ಷದಿಂದ ಆರು ವರ್ಷ ಹೊರಗಾಕಿದೆ ಆದರೆ ಯತ್ನಾಳ್ ಜೊತೆ ಮಾಜಿ ಸಚಿವರಾದ ರೇಣುಕಾಚಾರ್ಯ ಶಿವರಾಮ್ ಹೆಬ್ಬಾರ್ ಎಸ್ ಟಿ ಸೋಮಶೇಖರ್ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಹಾಗೂ ಶಾಸಕ ಬಿಪಿ ಹರೀಶ್ಗೆ ಶೋಕಾಸ್ ನೋಟಿಸ್ ಜಾರಿಯಾಗಿತ್ತು ಈಗ ನಮ್ಮನ್ನೂ ಪಕ್ಷದಿಂದ ಉಚ್ಚಾಟಿಸಿದ್ರೆ ಏನಪ್ಪಾ ಮಾಡುವುದು ಅನ್ನೋ ಚಿಂತೆ ಶೋಕಾಸ್ ನೋಟಿಸ್ ಪಡೆದವರನ್ನ ಕಾಡ್ತಿದೆ ಬಿಜೆಪಿಯಲ್ಲಿದ್ದರೂ ಕಾಂಗ್ರೆಸ್ ಜೊತೆ ಕಾಣಿಸ್ಕೊಳ್ತಿದ್ದ ಎಸ್ ಟಿ ಸೋಮಶೇಖರ್ ಶೋಕಾಸ್ ನೋಟಿಸ್ಗೆ ಗರಂ ಆದರು ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದವರಿಗೆ ನೋಟಿಸ್ ಕೊಡಲ್ಲ ವಿ ಇಂಜೆಕ್ಷನ್ ಚುಚ್ಚೋವರಿಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಎಸ್ ಟಿ ಸೋಮಶೇಖರ್ ಖಾರವಾಗಿ ಪ್ರತಿಕ್ರಿಯಿಸಿದ್ರು ಯಾವ ಬಿಜೆಪಿ ನಾಯಕರು ಪರವಾಗಿ ವಿರುದ್ಧವಾಗಿ ಯಾವತ್ತೂ ಕೂಡ ನಾನು ಒಂದೇ ಒಂದು ಸ್ಟೇಟ್ಮೆಂಟ್ ಕೂಡ ಮಾಡಲಿಲ್ಲ ಯಾವ ಬಿಜೆಪಿ ನಾಯಕರ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಎಲ್ಲಿ ಮಾತಾಡಿದ್ದೀನಿ ನಾನು ಪಕ್ಷಕ್ಕೆ ಮುಜುಗರ ಮಾಡತಕ್ಕಂಥ ಬೇರೆಯವರು ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದಂಥವ್ರಿಗೆ ನೋಟಿಸ್ ಕೊಡಲ್ಲ ಇವರು ವಿರೋಧ ಪಕ್ಷ ನಾಯಕನಿಗೆ ಐಡ್ಸ್ ಇಂಜೆಕ್ಷನ್ ಚುಚ್ತಕ್ಕಂಥದ್ದು ಯಾರು ಲೇಡಿ ಹೇಳಿದರೆ ಅದು ಕೊಡೋದಿಲ್ಲ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕೂಗ್ತಾರೆ ಅಂತಾದರಿಗೆ ಬಿಜೆಪಿ ನೋಟಿಸ್ ಕೊಡ್ತಾ ಇಲ್ಲ ಅಂದ್ರೆ ಬಲಾಟ್ಯರ್ಗೆ ಒಂದು ಸಣ್ಣವ್ರಿಗೆ ಒಂದು ತಾರತಮ್ಯವನ್ನ ಈ ಇದರಲ್ಲಿ ನೋಟಿಸ್ ಅಲ್ಲಿ ನೋಡ್ತಾ ಇದ್ದಾನೆ ಅಯ್ಯ ಅವ್ರು ಏನಾರ ಮಾಡ್ಲಿ ನಾನು ಸ್ವಾಗತ ಮಾಡ್ತೀನಿ ನಾನು ಯಾವತ್ತು ಪಾಸಿಟಿವ್ ಥಿಂಕ್ ಇರ್ತಕ್ಕಂಥವನು ನಾನು ಯಾವತ್ತು ರಾಜಕಾರಣದಲ್ಲಿ ನೆಗೆಟಿವ್ ಥಿಂಕ್ ಮಾಡ್ತಕ್ಕಂಥದ್ದು ಇಲ್ಲ ಇದುವರೆಗೂ ವರ್ಷ ದೀರ್ಘವಾಗಿ ಪಾಸಿಟಿವ್ ಆಗಿ ಬಂದಿದ್ದೇನೆ ಇನ್ನು ಬಿಜೆಪಿ ಪಕ್ಷದ ಸಭೆಗೆ ಗೈರಾಗಿ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸಿಕೊಳ್ಳುತ್ತಿದ್ದ ಶಿವರಾಮ್ ಹೆಬ್ಬಾರ್ ಯಾರದ್ದೋ ರಕ್ಷಣೆಗೆ ಯಾರಿಗೋ ನೋಟಿಸ್ ಕೊಟ್ಟಿದ್ದಾರೆ ಎಂದ್ರು ಯಡಿಯೂರಪ್ಪ ಪರ ಮಾತಾಡ್ತೀನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ಎಂದರು ರೇಣುಕಾಚಾರ್ಯ ಪಕ್ಷದಲ್ಲಿ ಇಟ್ಟುಕೊಳ್ಳುವುದು ಬಿಡುವುದು ಪಕ್ಷಕ್ಕೆ ಬಿಟ್ಟಿದ್ದು ಎನ್ನುವ ಮೂಲಕ ಹೆಬ್ಬಾರ್ ಅಸಮಾಧಾನ ಹೊರಹಾಕಿದ್ದಾರೆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬಿಪಿ ಹರೀಶ್ ಕೂಡ ಹೈಕಮಾಂಡ್ ನಾಯಕರ ಮೇಲೆ ಬೇಸರ ತೋರಿಸಿದ್ದಾರೆ ನನ್ನ ಕಣ್ಣಲ್ಲಿ ಇರ್ತಕ್ಕಂಥ ಜಿಜ್ಞಾಸೆ ಯಾವೆಲ್ಲ ಬಹಳ ಮಾತನಾಡಿದೋ ಅವನಿಗೆ ನೋಟಿಸೇ ಬಂದಿಲ್ಲ ಆ ಪಾಪ ಅಮಾಯಕ ಹರೀಶ್ಗೆ ಯಾವನ್ನೋ ರಕ್ಷಣೆ ಮಾಡ್ಲಿಕ್ಕೋ ಅವನಿಗೆ ನೋಟಿಸ್ ಆಗತ್ತೆ ಯಾವ್ದನ್ನೋ ರಕ್ಷಣೆ ಮಾಡಬೇಕು ಅಂತ ವೇಣುಕಾಚಾರ್ಯನಿಗೆ ನೋಟಿಸ್ ಆಗತ್ತೆ ಅದು ಯಾವ ಬಗ್ಗೆ ಮಾತಾಡಿದಾವೋ ಅವ್ರ ಬಗ್ಗೆ ನೋಟಿಸ್ ಆಗಲ್ಲ ನಾವ್ ಏನೋ ಮಾತಾಡೋದಂತವ್ರಿಗೆ ನೋಟಿಸ್ ಆಗುತ್ತೆ ಇಲ್ಲಿ ನಾನು ಸ್ಪಷ್ಟವಾಗಿ ರಾಜ್ಯದ ಅಧ್ಯಕ್ಷರ ವಿರುದ್ಧ ಬಿಜೆಪಿ ವಿರುದ್ಧ ಮಾತಾಡಿದಾಗ ಮಾತ್ರ ಪಕ್ಷಿಸಿದ ಸಂಘಟನೆ ನಂದೇ ಆದ ಯಡಿಯೂರಪ್ಪನವರು ಪಕ್ಷವನ್ನು ಕಟ್ಟಿ ಬೆಳೆಸಿದ್ದು ಅಂತವ್ರ ವಿರುದ್ಧ ಯಾರೇ ಮಾತಾಡಿದ್ರು ನಾನು ಸುಮ್ದಿರಲ್ಲ ಹೋರಾಟ ಮಾಡ್ತಕ್ಕಂಥವ್ರಿಗೆ ಇದು ಸಾಮಾನ್ಯ ಈಗ ಓಡಾಡೋ ನೆಡುತ್ತಾನೆ ಸುಮ್ಮನೆ ಮಲಗಿದವನಂತೂ ಹೇಳುವಲ್ಲ ಇದ್ದೇ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ನ್ಯಾಯಕ್ಕೆ ಹೋರಾಟ ಮಾಡ್ತಕ್ಕಂಥವ್ರಿಗೆ ಈ ರೀತಿಯ ಪರೀಕ್ಷೆ ಸ್ವಾಭಾವಿಕ ನಾವು ವಿವರ ಕೊಡೋಕ್ಕೆ ನಮಗೊಂದು ಸದಾವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ನಾವು ನಮ್ಮ ವಿಚಾರಗಳನ್ನ ಎಲ್ಲ ಅವರು ಮುಂದೆ ಇಡ್ತೇವೆ ಅವರು ಏನು ತೀರ್ಮಾನ ತಗೊತಾರೋ ಅವರಿಗೆ ನಾವು ಭದ್ರಾಗಿಸ್ತೇವೆ ಏನೇ ಆಗಲಿ ಎರಡು ಸಾವಿರದ ಒಂಬತ್ತರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದ ವೇಳೆ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ ಸದಾನಂದಗೌಡ ವಿರುದ್ಧ ಮಾತಾಡಿ ಆರು ವರ್ಷಗಳ ಕಾಲ ಪಕ್ಷದಿಂದ ಯತ್ನಾಳು ಉಚ್ಛಾಟಿತರಾಗಿದ್ರು ಜೆಡಿಎಸ್ ಪಕ್ಷ ಸೇರಿ ಎರಡು ಸಾವಿರದ ಹದಿಮೂರರಲ್ಲಿ ವಿಜಯಪುರ ನಗರ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲು ಕಂಡಿದ್ರು ಆದರೆ ಅಂದು ಬಿಜೆಪಿ ಅಭ್ಯರ್ಥಿಗಿಂತ ಹೆಚ್ಚು ಮತಗಳಿಸಿ ಕಮಲ ಪಕ್ಷ ವಿಜಯಪುರ ನಗರದಲ್ಲಿ ಸೋಲುವಂತೆ ಮಾಡಿದ್ರು ಮುಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಉಚ್ಚಾಟನೆ ರದ್ದು ಮಾಡಿ ಪಕ್ಷಕ್ಕೆ ವಾಪಸ್ ಕರೆತರಲಾಗಿತ್ತು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಬಳಿಕ ಪರಿಷತ್ ಚುನಾವಣೆಗೆ ಪಕ್ಷದ ಟಿಕೆಟ್ ಸಿಗದ ಕಾರಣ ಎರಡು ಸಾವಿರದ ಹದಿನಾರರಲ್ಲಿ ಬಂಡಾಯ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಗೆದ್ದಿದ್ದರು ಯತ್ನಾಳ್ ಇದೇ ಕಾರಣಕ್ಕೆ ಎರಡು ಸಾವಿರದ ಹದಿನಾರರಲ್ಲಿ ಆರು ವರ್ಷಗಳ ಕಾಲ ಎರಡನೇ ಬಾರಿ ಉಚ್ಚಾಟನೆಯಾಗಿದ್ದರು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಂದ್ರದ ವರಿಷ್ಠರು ಹಾಗೂ ಯಡಿಯೂರಪ್ಪ ಉಚ್ಚಾಟನೆ ಶಿಕ್ಷೆ ರದ್ದು ಮಾಡಿ ಯತ್ನಾಳರನ್ನ ವಾಪಸ್ ಬಿಜೆಪಿಗೆ ಕರೆತಂದ್ರು ಎರಡು ಸಾವಿರದ ಹದಿನೆಂಟರಲ್ಲಿ ವಿಜಯಪುರ ನಗರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಜಯಗಳಿಸಿದ್ದ ಯತ್ನಾಳ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಂಪುಟ ವಿಸ್ತರಣೆ ವೇಳೆ ಸಿಡಿ ತೋರಿಸಿ ಯಡಿಯೂರಪ್ಪ ಸಂಪುಟದಲ್ಲಿ ಕೆಲವರು ಮಂತ್ರಿಗಳಾಗಿದ್ದಾರೆ ಅಂತ ಆರೋಪಿಸಿದ್ರು ಅಲ್ಲಿಂದ ನಂತರ ಬಿ ಜೆ ಪಿ ಸರ್ಕಾರ ಇರುವವರೆಗೂ ನಿರಂತರವಾಗಿ ಯಡಿಯೂರಪ್ಪ ವಿರುದ್ಧ ಬಹಿರಂಗ ಸಮರ ಸಾರಿದ್ದರು ಮುಂದೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ಮೇಲಂತೂ ಯತ್ನಾಳ್ ಆಡದ ಮಾತುಗಳಿರಲಿಲ್ಲ ಅಲ್ಲದೆ ಪಕ್ಷದ ಹಿತಕ್ಕಾಗಿ ಹಿಂದುತ್ವದ ರಕ್ಷಣೆಗಾಗಿ ತಾವಿರೋದು ಎಂಬಂತೆಯೇ ಮಾತಾಡುತ್ತಲೇ ವಕ್ಫ ಹೋರಾಟದ ನೇತೃತ್ವ ವಹಿಸಿದ್ರು ಆದರೆ ಈಗ ಹೈಕಮಾಂಡ್ ಯತ್ನಾಳ್ರನ್ನೇ ಮತ್ತೊಮ್ಮೆ ಆರು ವರ್ಷ ಪಕ್ಷದಿಂದ ಹೊರದಬ್ಬಿ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದೆ ಬಿಜೆಪಿ ಪ್ರಮುಖ ನಾಯಕರ ಪ್ರಕಾರ ಇನ್ಮುಂದೆ ಯಾರೇ ಪಕ್ಷದ ವಿರುದ್ಧ ಮಾತಾಡಿದ್ರು ಮುಲಾಜಿಲ್ಲದೆ ಕ್ರಮ ಜರುಗಿಸುವ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದ್ಯಂತೆ ಒಂದು ರೀತಿಯಲ್ಲಿ ಮೋಟಿವೇಶನ್ ಸಿಕ್ಕಿದೆ ನನ್ನ ಪಾರ್ಟಿ ಸ ಸುಮಾರು ಒಂದು ಐದಾರು ತಿಂಗಳ ಕಾಲ ಈ ಗಲಾಟೆ ಗಿಲಾಟೆ ಕಾಂಗ್ರೆಸ್ ಇಷ್ಟು ಕೆಟ್ಟ ಆಡಳಿತ ಕೊಟ್ಟರು ಕೂಡ ನಮ್ಮ ಆಂತರಿಕ ಜಗಳವೇ ನಮಗೆ ಮುಳುಗವಾಗುವ ರೀತಿಯಲ್ಲಿ ಇದ್ದದ್ದಕ್ಕೆ ಇವತ್ತು ಒಂದು ಸಣ್ಣ ಪ್ರಾರಂಭಗಳಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಇದು ಉಳಿದ ಎಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆ ಅಂತ ನಾನು ಹೇಳ್ತಾ ಇದ್ದೀನಿ ಪಕ್ಷದಲ್ಲಿರುವಂಥ ಎಲ್ಲ ನಾಯಕರು ಕೂಡ ಪಕ್ಷದ ಶಿಸ್ತಿನ ಒಳಗೆ ಒಂದು ಕೆಲಸವನ್ನು ಮಾಡಬೇಕು ವ್ಯಕ್ತಿಗಳು ಪಕ್ಷಕ್ಕೆ ಅನಿವಾರ್ಯವಲ್ಲ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ಒಂದು ಸಂಘಟನೆಯಲ್ಲಿ ಬೆಳೆದು ಬಂದಂಥವ್ರು ನಾವೆಲ್ಲರೂ ಹೀಗಾಗಿ ವರಿಷ್ಠರು ಒಂದು ಬಹಳಷ್ಟು ವಿಚಾರ ಮಾಡಿ ಈ ತೀರ್ಮಾನವನ್ನು ಕೈಕೊಂಡಿದ್ದಾರೆ ಅಂತ ನಾನು ಹೇಳಿಕೆ ಬಯಸ್ತೀನಿ ಈಗ ಯತ್ನಾಳ್ ಉಚ್ಚಾಟನೆ ಬಳಿಕ ವಿಜಯಪುರದಲ್ಲಿ ಯತ್ನಾಳ್ ಬೆಂಬಲಿಗರು ಪಕ್ಷದ ಸ್ಥಾನಮಾನಗಳಿಗೆ ರಾಜೀನಾಮೆ ಕೊಡುತ್ತಿದ್ದಾರೆ ಇದನ್ನೆಲ್ಲ ಬಿಜೆಪಿ ಮುಂದೆ ಹೇಗೆ ನಿಭಾಯಿಸಿಕೊಂಡು ಹೋಗುತ್ತದೆ ಎಂದು ನೋಡಬೇಕಿದೆ ಬ್ಯೂರೋ ರಿಪೋರ್ಟ್ ನ್ಯೂಸ್ ಐಟೀನ್